ಆ ಹುಡುಗನ ಮೆಂಟಾಲಿಟಿ ಇರ್ತದ ಎರಡನೇ.
ಹೌದು.
ಈಗ ಎಂಟನೇತದ ಹೇಳಿರ ಅವೇನು ಅರ್ಥ ಮಾಡ್ಕೋಬೇಕು?
ಹೌದು.
ಈಗ ಅಂಥವ್ರಿಗೆ ನಾವೇನು ಮಾಡ್ತೇವೆ, ಯಾವ ಟೆಕ್ಸ್ಟ್ ಬುಕ್ಕು ಇಲ್ಲಾರ್ದೆ ಅವ್ರಿಗೆ ಫೌಂಡೇಶನ್ ಹಾಕ್ತೀವಿ.
ಹಾಂ, ಅಂದರೆ ಬೇಸಿಕ್ ಸರ್.
ಹಾಂ, ಈ ಸದ್ ನಿಮ್ಮ ಮುಂದೆ ಹಂಗೆ ಸುಮ್ಮನೆ ಒಂದು ಜಲಕ್ ತೋರಿಸ್ತೀನಿ. ಗಣಿತ ಅಂದ್ರೆ ಏನು?
ಎಣಿಕೆ ಗಣಿತ.
ನೋಡಿ, ಸರಳ ಎಣಿಕೆ ಮಾಡೋದ ಗಣಿತ. ಗಣಿತದಲ್ಲಿ ಎಷ್ಟು ಶಾಖೆಗಳಿವೆ? ಯಾವುವು?
ಅಂಕಗಣಿತ, ಬೀಜಗಣಿತ, ರೇಖಾಗಣಿತ.
ಅಂಕಗಣಿತ ಅಂದ್ರೆ ಏನು?
ಅಂಕಿ ಸಂಖ್ಯೆಗಳನ್ನು ಬಳಸಿಕೊಂಡು ಗಣಿತದ ಮೂಲ ಕ್ರಿಯೆಗಳನ್ನು ಅಭ್ಯಾಸ ಮಾಡುವ ಗಣಿತದ ಶಾಖೆಗೆ ಅಂಕಗಣಿತ ಎನ್ನುವರು.
ಬೀಜಗಣಿತ ಅಂದ್ರೆ ಏನು?
ಅಂಕಗಣಿತದ ಲೆಕ್ಕಗಳನ್ನು ಚರಾಕ್ಷರಗಳ ರೂಪದಲ್ಲಿ ಸಾಮಾನ್ಯೀಕರಿಸಿ ಅಭ್ಯಾಸ ಮಾಡುವ ಗಣಿತದ ಶಾಖೆಗೆ ಬೀಜಗಣಿತ ಎನ್ನುವರು.
ರೇಖಾಗಣಿತ ಅಂದ್ರೆ ಏನು?
ಬಿಂದು ರೇಖೆ ಬಳಸಿಕೊಂಡು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿಕೊಂಡು ಅಭ್ಯಾಸ ಮಾಡುವ ಗಣಿತದ ಶಾಖೆಗೆ ರೇಖಾಗಣಿತ ಎನ್ನುವರು.
ಅಂಕಿಗಳೆಷ್ಟು? ಅಂಕಗಣಿತದಲ್ಲಿ ಎಷ್ಟು ಮೂಲ ಕ್ರಿಯೆಗಳು ಎಷ್ಟು? ಗಣಿತದ ಮೂಲ ಕ್ರಿಯೆಗಳೆಷ್ಟು? ಯಾವುವು?
ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ.
ಹಂಗ ಸಂಕಲನ ಯಾವಾಗ ಮಾಡಬೇಕು?
ಚಿಹ್ನೆ ಸೇಮ್ ಇದ್ದಾಗ ಮಾಡಿ.
ಆಮೇಲೆ ಏನ್ ಮಾಡಬೇಕು?
ದೊಡ್ಡ ಸಂಖ್ಯೆ ಹಿಂದಿಂದ.
ಅಲ್ಲ, ಯಾಚನೆ ಅದೇ, ಇದು ಬೇಸಿಕ್ ಫೌಂಡೇಶನ್. ಈಗ ಫಾರ್ ಎಕ್ಸಾಂಪಲ್ ರೀ, ತಪ್ಪು.